ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ. ಏ ಹೇ ಏ ಹೇ. ಹತ್ತಿರ ಇದ್ದರೂ ಕಮಲಕ್ಕೆ ನೀರಂತೆ ನೀ, ಹೂವಿನ ನೆರಳಲಿ ನಂಬುತ್ತ ಹುಡುಕಾಡಿದೆ. ಬೆನ್ನಲೇ ಇದ್ದರೂ ಇರುಳುಗೆ ಈ ಹಗಲಿನ ಎಚ್ಚರ ತಿಳಿಯುವುದು ಕಾಲ ಬಂದಾಗಲೇ. ಚೆಲುವಿರುವ ಜಗದ ಎಲ್ಲೆಡೆ ಆಸೆಗಳು ಅರಳು ಹಾಡಿದೆ, ಒಲವಿರುವ ಜಗದ ಎಲ್ಲೆಡೆ ಹೃದಯಗಳ ಕಾಯೋ ಬೆಳಕಿದೆ. ವಿರಹವೇ ನಿನಗೆ ಸಂತಾಪವೇ. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಬಾಲ್ಯದ ಕನಸಿದು ಮೈನೆರೆದ ಹೆಣ್ಣಾಗಿದೆ, ವಯಸ್ಸಿದು ಹರುಷದ ಲೆಕ್ಕ ಕಳೆಯುತ್ತಿದೆ. ಕಾಣದ ಮುಖಗಳು ಹೃದಯಕ್ಕೆ ಪ್ರಿಯವಾಗಿದೆ, ಸ್ನೇಹದ ಗಿಡದಲ್ಲಿ ಪ್ರೀತಿ ಹಣ್ಣಾಗಿದೆ. ಹೊಸ ಬಾಳು ಹೊಸ್ತಿಲಲ್ಲಿದೆ, ಕಡುತಾಪ ಹಸ್ತವಾಗಿದೆ, ಅನುಮಾನ ಹಾರಿ ಹೋಗಿವೆ, ಆಲಿಂಗನ ಹಾರವಾಗಿದೆ, ಉಸಿರಿದು ಶ್ರುತಿಗೆ ಸೇರುತ್ತಿದೆ. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಪ್ರೀತಿಯೇ ನಿನ್ನ ವಿಳಾಸವನ್ನ ತಂದಿಟ್ಟ ಮನಸ್ಸಿಗೆ ನನ್ನ ಕನಸಿಗೆ ನೂರು ಶರಣು. ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ಮನಸ್ಸೆಲ್ಲ ನೀನೇ, ನನ್ನ ಮನಸ್ಸೆಲ್ಲ ನೀನೇ. ಏ ಹೇ ಏ ಹೇ.